ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಗುರುವಾರ, ಆಗಲೇ 11:20 11:30 ಆಗ್ತಾಯಿದೆ. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಎಲ್ಲ ಕೆಲಸನೂ ಆಯಿತು ನಂದು. ಇವಾಗ ಊಟ ಮಾಡಬೇಕು ನಾನು. ನಮ್ಮ ಯಜಮಾನ್ರು ಇಲ್ಲ, ನಿನ್ನೆ ಅವ್ರಿಗೆ ಹುಷಾರಿರಲಿಲ್ಲ ಅಂತ ಮನೇಲಿ ಇದ್ರಲ್ಲ, ಇವತ್ತು 1 ಗಂಟೆ ತನಕ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ. 1 ಗಂಟೆಗೆ ಬರ್ತಾರೆ. ಅವ್ರು ಬರೋ ಅಷ್ಟರಲ್ಲಿ ನಾನು ಮುದ್ದೆ ಮಾಡಬೇಕು. ನನಗಿವಾಗ ನನ್ನ ಮಗುಗೂ ನನಗೂ ಚಿತ್ರಾನ್ನ ಮಾಡ್ಕೊಂಡಿದ್ವಿ. ಅವ್ರಿಗೆ ಸ್ವಲ್ಪ ಸಾಂಬಾರು ಐತೆ, ಅವ್ರಿಗೆ ಸ್ವಲ್ಪ ಸಾಂಬಾರು ಐತೆ. ಅವ್ರು 1 ಗಂಟೆಗೆ ಬರೋ ಅಷ್ಟರಲ್ಲಿ ಮುದ್ದೆ ಮಾಡಬೇಕು ಅವ್ರಿಗೆ. ಅದಕ್ಕೆ ಅಷ್ಟರಲ್ಲೊಂದು ವೀಡಿಯೋ ಮಾಡ್ಕೊಳ್ಳೋಣ, ಆಮೇಲೆ ನಾಷ್ಟ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. 1 ಗಂಟೆಗೆ ಬಂದಮೇಲೆ ಸ್ವಲ್ಪ ಕೆಲಸ ಐತೆ ಅವ್ರು ಬಂದಮೇಲೆ ನನಗೆ, ಅದಕ್ಕೆ ಅಷ್ಟರಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಸೊ ವೀಡಿಯೋಗಳನ್ನ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ನಿಮಗೆ ನನಗೇನಾದರೂ ಹೇಳಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಗುತ್ತೆ. ಸೊ ಕಮೆಂಟ್ ಮಾಡಿ, ನನಗೂ ಅರ್ಥ ಆಗುತ್ತೆ ನಾನೇನು ಮಿಸ್ಟೇಕ್ ಆಗ್ತಾಯಿದೆ ಅಂತ. ನಾನು ಕೂಡ ಅದು ಸರಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಕಮೆಂಟು ಬಂದಿಲ್ಲ ಅಂದರೆ ನಾನು ಏನು ಮಿಸ್ಟೇಕ್ ಆಗ್ತಾಯಿದೆ, ನಾನೇನು ಮಿಸ್ಟೇಕ್ ಮಾಡ್ತಾಯಿದ್ದೀನಿ ಅಂತ ನನಗೂ ಗೊತ್ತಾಗಲ್ಲ. ಸೊ ಹಂಗಾಗಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ನಾನು. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಗೂ ಏನೋ ಒಂದು ಸಪೋರ್ಟ್ ಸಿಗ್ತಾ ಇದೆಯಲ್ಲ ಮಾಡ್ತಾ ಇರೋದಕ್ಕೂ ಅನ್ನೋ ಒಂದು ಖುಷಿ ಇರುತ್ತೆ ನಮಗೂ. ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ನಾನು. ಯಾಕೆಂದರೆ ಇನ್ನು ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ಇನ್ನೂ ಇದ್ರ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಇವಾಗಿನ್ನೂ ಶುರು ಮಾಡಿದ್ದೀನಿ ನಾನು ಅಷ್ಟೇ. ಇನ್ನೂ ಇದ್ರ ಬಗ್ಗೆ ನಾನು ತಿಳ್ಕೊತಾ ಇದ್ದೀನಿ, ನೋಡ್ಕೊತಾ ಇದ್ದೀನಿ. ಅಷ್ಟಾಗಿ ನನಗಿನ್ನೂ ಇದ್ರ ಬಗ್ಗೆ ಗೊತ್ತಿಲ್ಲ. ಹಾಗಾಗಿ ನೀವು ಕಮೆಂಟ್ ಮಾಡಿದ್ರೆ ಯಾವ ಥರ ವೀಡಿಯೋ ಬರ್ತಾ ಇದ್ದಾವೆ ಏನು ಅಂತ ನನಗೂ ಒಂದು ಐಡಿಯಾ ಇರುತ್ತೆ. ಹಾಗಾಗಿ ಕೇಳ್ಕೊತಾ ಇದ್ದೀನಿ ನಾನು. ಆಮೇಲೆ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸು, ಗೊತ್ತಾಗ್ತಾ ಇದೆ ನೋಡ್ತಾ ಇದ್ದಾರೆ ಅಂತ, ಆದರೆ ಇದು ಲೈಕ್ ಬರ್ತಾ ಇಲ್ಲ. ಅದೇ ಯಾಕೆ ಅಂತ ನನಗೂ ಗೊತ್ತಾಗ್ತಿಲ್ಲ. ಅದೇ ಕಮೆಂಟ್ ಮಾಡಿ ಹೇಳಿದ್ರೆ ನಂಗೆ ಗೊತ್ತಾಗುತ್ತೆ ಯಾಕೆ ಏನು ಅನ್ನೋದು ನನಗೂ ಅರ್ಥ ಆಗುತ್ತೆ. ಸೊ ಹಂಗಾಗಿ ಕಮೆಂಟ್ ಮಾಡಿ, ನಿಮಗೆ ಏನು ಅನಿಸುತ್ತೋ ಅದನ್ನು ಹೇಳಿ ನನಗೆ, ನಾನು ತೊಗೊತೀನಿ. ಇವ್ರು ಹಿಂಗೆ ಹೇಳಿದ್ರಲ್ಲ ಅಂತ ನನಗೇನು ಬೇಜಾರಿಲ್ಲ. ನನಗೆ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ನನಗೂ ಒಂದು ಸರಿ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಸಿಗುತ್ತೆ. ಹೇಳ್ಬೋದು ನಿಮ್ಗೆ ಈ ಥರ ಬರ್ತಾಯಿದೆ ವೀಡಿಯೋಸು, ಈ ಥರ ನೋಡ್ಕೊಳ್ಳಿ ಮಾಡ್ಕೊಳ್ಳಿ. ಯಾಕೆಂದ್ರೆ ನನಗೆ ಇದ್ರ ಬಗ್ಗೆ ಎಲ್ಲ ಇನ್ನೂ ಹೊಸದಲ್ಲ, ಅಷ್ಟು ಇನ್ನೂ ತಿಳ್ಕೊಂಡಿಲ್ಲ ನಾನು. ಶುರು ಮಾಡಿದ್ದೀನಿ ಅಷ್ಟೇ, ಇವಾಗಿನ್ನೂ ಶುರು ಮಾಡಿದ್ದೀನಿ.
ಕಲಿತಾನೇ ಇದ್ದೀನಿ ನಾನು. ಹಂಗಾಗಿ ಸ್ವಲ್ಪ ಇದೆಲ್ಲ ನನಗೂ ಸ್ವಲ್ಪ ಹೊಸ್ದಲ್ವ ಇದೆಲ್ಲ, ನಾನು ಯಾವತ್ತೂ ಇದೆಲ್ಲ ನನಗಿದು ಗೊತ್ತಿಲ್ಲ. ಸೊ ಹೊಸದು ಇದಿನ್ನೂ ನನಗೆ, ಹಂಗಾಗಿ ಇದು ಕಲಿತಾ ಇದ್ದೀನಿ ನಾನಿನ್ನು. ಗೊತ್ತಾಗ್ತಿಲ್ವಲ್ಲ, ಅದು ಸ್ವಲ್ಪ ಮಿಸ್ಟೇಕ್ ಆಗ್ಬೋದು ಇನ್ನೂ. ಸಾರಿ, ನಿಮ್ಗೆ ಆ ಥರ ವೀಡಿಯೋ ನೋಡಿ ಇದು ಮಿಸ್ಟೇಕ್ ಆಗಿದೆಯಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ಸಾರಿ, ಅದೆಲ್ಲ ತಿದ್ಕೊತೀನಿ ನಾನು. ಏನೇನು ಮಿಸ್ಟೇಕ್ ಆಗ್ತಿದೆ ವೀಡಿಯೋಗಳಿಗೆ, ಏನೇನು ಇವಾಗ ವಾಯ್ಸ್ ಓವರ್ ಕೊಡೋವಾಗ ಸೌಂಡ್ ಇರುತ್ತೆ, ಈ ಕಡೆ ಸ್ವಲ್ಪ ಕೆಲಸ ನಡೀತಾ ಇರೋದ್ರಿಂದ, ಹಂಗಾಗಿ ನಾನು ಆ ಕಡೆ ಈ ಕಡೆ ಸ್ವಲ್ಪ ಸೌಂಡ್ ಇರೋದ್ರಿಂದ ನನಗೆ ಸ್ವಲ್ಪ ವಾಯ್ಸ್ ಓವರ್ ಕೊಡೋವಾಗ ನೈಟ್ ಮಾತ್ರ ಮಾಡ್ಕೊಬೇಕು ನಾನು. ಬೆಳಗ್ಗೆ ಟೈಮು ತುಂಬ ಕೆಲಸಗಳಿರುತ್ತೆ ಈ ಕಡೆ ಈ ಕಡೆ ಎಲ್ಲ, ಅದು ಸೌಂಡೆಲ್ಲ ಇರುತ್ತಲ್ಲ, ನನಗೆ ವಾಯ್ಸ್ ಓವರ್ ಕೊಡೋವಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಹಂಗಾಗಿ ನಾನು ನೈಟಲ್ಲಿ ವಾಯ್ಸ್ ಓವರ್ ಕೊಡೋದ್ರಿಂದ ಅದು ಸ್ವಲ್ಪ ಮಿಸ್ಟೇಕ್ ಆಗ್ತಾಯಿದೆ. ಆಮೇಲೆ ಎಡಿಟಿಂಗೆಲ್ಲ ಸ್ವಲ್ಪ ಅಷ್ಟು ಇನ್ನೂ ನನಗೆ ಇನ್ನೂ ಬರ್ತಾಯಿಲ್ಲ, ಅದಿನ್ನೂ ಇವಾಗ ನಾನು ನೋಡ್ಕೊತಾ ಇದ್ದೀನಿ ಅದು ಯಾವ ಥರ ಏನು ಅಂತ ಇವಾಗಿನ್ನೂ ನಾನು ನೋಡ್ಕೊತಾ ಇರೋದ್ರಿಂದ ಕಲಿತಾ ಇದ್ದೀನಿ. ಏನಾದ್ರು ಮಿಸ್ಟೇಕ್ ಆಗಿದ್ದರೆ ಸಾರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಸೊ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅವರು. ಸೊ ಕೊರಿಯರ್ ಬಂದಿತ್ತು, ನಮ್ಮ ಯಜಮಾನ್ರದ್ದು ಮೆಡಿಷನ್ ಬಂತು, ಅದು ತೊಗೊಂಬರೋಣ ಅಂತ ಕೆಳಗಡೆ ಹೋಗಿದ್ದೆ. ನೋಡಿ, 2 ಬಾಕ್ಸ್ ಬಂದಿದೆ ಮೆಡಿಷನ್. ಅದು ಚನ್ನಗಿರಿಯಿಂದ ಬರುತ್ತೆ ನಮ್ಮ ಯಜಮಾನ್ರಿಗೆ ಮೆಡಿಷನ್. ಅಲ್ಲಿಂದ ನಮಗೆ ತಿಂಗ್ಳಿಗೊಂದ್ಸಲ ಮೆಡಿಷನ್ ಕಳಿಸ್ಕೊಡ್ತಾರೆ. ಹಂಗಾಗಿ ಅಲ್ಲಿಂದ ಬಂದಿತ್ತು, ತೊಗೊಂಬರೋಣ ಅಂತ ಹೋಗಿದ್ದೆ. ನಮ್ಮ ಮನೇಲಿ ಬೇಳೆಕಾಳು ಎಲ್ಲ ಜಾಸ್ತಿ ಐತೆ, ಕೆಳಗಡೆ ಇದ್ದರೆ ಹುಳ ಬಂದ್ಬಿಡುತ್ತೆ. ನಮ್ಮ ಮನೇಲಿ ಫ್ರಿಜ್ ಇಲ್ಲ, ಏನಪ್ಪ ಮಾಡೋದು, ಫ್ರಿಜ್ ಇದ್ರೂ ಫ್ರಿಜ್ಜಲ್ಲಿ ಜಾಗ ಇಲ್ಲ ಅಂತ ಅನ್ಕೊತಾ ಇದ್ದೀರಾ? ಕೆಳಗಡೆ ಇಟ್ರೂ ಹುಳ ಬೀಳಬಾರ್ದು ಅಂದರೆ ಬನ್ನಿ ಇದು ನೋಡೋಣ. ನಮ್ಮ ಫ್ರೆಂಡು ಫೋನ್ ಮಾಡಿ ಹೇಳಿದ್ದೆ, ಹುಳ್ಳಿಕಾಳೆಲ್ಲ ಎತ್ತಿಡು, ನಾನು ಬರ್ತೀನಿ, ತೊಗೊಂಡು ಬರ್ತೀನಿ, ಇಲ್ಲ ನೀನಾದರೂ ಬರೋವಾಗ ತೊಗೊಂಬಾ ಅಂತ ಹೇಳಿದ್ದೆ. ಆಮೇಲೆ ಅವಳು ಫೋನ್ ಮಾಡಿದ್ಲು, ಈ ಥರ ತೊಗೊಂಡೋಗಿ ಬಂದು ಅಂತ. ಆವಾಗ ಹೋಗಿದ್ದೆ ನಾನು ತೊಗೊಂಬರೋಣ ಅಂತ. ಆವಾಗ ಅವ್ರು ಹೇಳಿದ್ದು, ತಗೊಂಡೋಗು, ಈ ಥರ ಬಾಟ್ಲಲ್ಲಿ ಹಾಕಿಟ್ರೆ ಅದು ಹುಳ ಬರೋದಿಲ್ಲ, ನಾವು ಈ ಥರನೇ ಮಾಡೋದು ಅಂತ ಎಲ್ಲ ತೋರಿಸಿದ್ರು. ಹೌದಾ ಅಂದ್ಬಿಟ್ಟು ನನಗೆ ಗೊತ್ತಿರ್ಲಿಲ್ವಲ್ಲ, ಇವ್ರೇನೋ ಹೇಳ್ತಾರೆ ಬಿಡು, ಹೆಂಗೆ ನಂಬೋದಿದು ಅಂತಂದು ಹೇಳ್ಬಿಟ್ಟು ತೊಗೊಂಬಂದೆ ನಾನು ಅಲ್ಲಿಂದ. 8 ಸೇರೇನೋ ತೊಗೊಂಡಿದ್ದೆ, ತೊಗೊಂಡು ಬಂದೆ. ಅದೆಲ್ಲ ತೊಗೊಂಡು ಬಂದಮೇಲೆ ನೋಡೋಣ ಇರು, ಇವ್ರು ಹಿಂಗೆ ಹೇಳಿದ್ರಲ್ಲ ಅಂತಂದು ಹೇಳ್ಬಿಟ್ಟು ಏನು ಮಾಡಿದೆ, ಬಾಟ್ಲಿಗೆಲ್ಲ ಹಾಕಿಟ್ಟೆ ನಾನು. ಸ್ವಲ್ಪ ಫ್ರಿಜ್ಗಿಟ್ಟಿದ್ದೆ, ಹೆಂಗಾದ್ರೂ ಆಗಲಿ ಹುಳ ಗಿಳ ಬಂದ್ಬಿಟ್ರೆ ಅಷ್ಟೊಂದು ತಂದು ವೇಸ್ಟಾಗಿ ಹೋಗುತ್ತಲ್ಲ ಅಂತ ಫ್ರಿಜ್ಗಿಟ್ಟಿದ್ದೆ ಸ್ವಲ್ಪ.
ಇನ್ನು ಉಳಿದಿರೋದನ್ನು ನೋಡೋಣ ಇರು, ಇವ್ರು ಹೇಳಿದ್ರಲ್ಲ ಅಂತಂದು ಹೇಳ್ಬಿಟ್ಟು ನಾನು ಯಾವಾಗ ಮಾರ್ಚಲ್ಲೇನೋ ಹೋಗಿದ್ದು ಅನಿಸುತ್ತೆ, ನನಗೆ ಅಷ್ಟು ಕರೆಕ್ಟಾಗಿ ನೆನಪಿಲ್ಲ, ಮಾರ್ಚ್ ತಿಂಗಳಲ್ಲೇ ಹೋಗಿದ್ದು ನಾನು. ಆವಾಗ ಹೋದಾಗ ಅವಳು ಹೇಳಿದ್ಲಲ್ಲ ಅಂತಂದು ಹೇಳ್ಬಿಟ್ಟು ತೊಗೊಂಡು ಬಂದು 8 ಸೇರಿನಲ್ಲಿ ಸ್ವಲ್ಪ ಇದರಲ್ಲೆಲ್ಲ ಇಟ್ಬಿಟ್ಟು ಇನ್ನು ಉಳಿದಿರೋದನ್ನು ನಮ್ಮ ಮನೇಲಿ ಬಾಟ್ಲಿತ್ತಲ್ಲ, ಅವಳು ಹೇಳಿದ್ಲಲ್ವ ಆ ಥರ ಬಾಟ್ಲಲ್ಲಿ ಹಾಕಿಡು ನೋಡೋಣ ಅಂತ, ಸುಮ್ಮನೆ ನೋಡೋಣ ಅಂತಂದು ಹೇಳ್ಬಿಟ್ಟು ಹಾಕಿಟ್ಟಿದ್ದೀನಿ. ಇವಾಗ ನಾನು ಹಾಕಿಟ್ಬಿಟ್ಟು ಪರೀಕ್ಷೆ ಮಾಡ್ಬೇಕು ಇದನ್ನು, ಇವಳು ಹೇಳಿದ ನಿಜಾನಾ ಸುಳ್ಳ ಏನು ಅಂತ ಗೊತ್ತಾಗ್ದಿರಾ ಪರೀಕ್ಷೆನೇ ಮಾಡೋಣ ಇದನ್ನು ಅಂತಂದು ಹೇಳ್ಬಿಟ್ಟು ನಾನೇನು ಮಾಡಿದೆ, ಬಾಟ್ಲಲ್ಲೆಲ್ಲ ಸ್ವಲ್ಪ ಹಾಕಿಟ್ಟಿದ್ದೆ, ಹುಳ ಬರುತ್ತೆ ಹೆಂಗೋ ನೋಡೋಣ ಅಂತ. ಬಂದಿಲ್ಲ ಅದು ಹುಳ. ಇವಾಗ ನೋಡಿ ನಾನು ಮಾರ್ಚಲ್ಲಿ ಹಾಕಿಟ್ಟಿರೋದು ಅದು ಇವತ್ತೂ ನಾನು ತೆಗ್ದಿಲ್ಲ, ಫ್ರಿಜ್ಜಲ್ಲಿರೋದು ಯೂಸ್ ಮಾಡ್ಕೊತಾ ಇದ್ದೀನಿ, ಬಾಟ್ಲಲ್ಲಿರೋದು ಹಂಗೆ ಇಟ್ಟಿದ್ದೀನಿ, ನೋಡೋಣ ಅಂತಲೇ ಹಂಗೆ ಇಟ್ಟಿದ್ದೆ ನಾನು. ಏನು ಮಾಡಿದೆ, ನಮಗೆ ಡಿ ಮಾರ್ಟ್ ತುಂಬ ದೂರ, ಅವಾಗವಾಗ ಹೋಗೋಕ್ಕಾಗಲ್ಲ ನಮಗೆ. ನಾವು ಹೋಗೋದು 3 ತಿಂಗಳು ಇಲ್ಲ 4 ತಿಂಗ್ಳಿಗೆ ಒಂದ್ಸಲ ನಾನು ಹೋಗೋದು. ದೂರ ಆಗೋದ್ರಿಂದ ನಮ್ಮ ಮನೆಯವ್ರು ಆಗಲೆಲ್ಲ ಬರೋಲ್ಲ, ಕರ್ಕೊಂಬರೋ ಗಾಡಿ ಬೇಕಲ್ಲ, ಅವರು ದೂರ ಆಗುತ್ತೆ ಅಂದ್ಬಿಟ್ಟು ಬರೋದಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು 3 ತಿಂಗಳು 4 ತಿಂಗ್ಳಿಗೆ ಒಂದ್ಸರಿ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ರೇಷನ್ ತೊಗೊಂಬರ್ತೀನಿ. ದೂರ ಆಗುತ್ತೆ ಅವಾಗವಾಗ ಇವ್ರು ಬರೋದಿಲ್ಲ ಅಂತಂದು ಹೇಳ್ಬಿಟ್ಟು 1 kg 1.5 kg ಎಲ್ಲ ತೊಗೊಂಬರ್ತೀನಿ ಅಲ್ಲಿಂದ. ಸರಿ ಆಯಿತು ಅಂತಂದು ಹೇಳ್ಬಿಟ್ಟು ಇವಳು ಈ ಟಿಪ್ಸ್ ಕೊಟ್ಟಾಗಿಂದ ಈಗ 3-4 ಈಗ ಮಾರ್ಚಿಂದನೂ, ಅಂದರೆ ಇವಾಗ ಇವರು ಹೇಳಿದ್ರಲ್ಲ ಇಂದ್ರಕ್ಕ, ಅವ್ರು ಹೇಳ್ದಾಗಿಂದನೂ ಸರಿ ನೋಡೋಣ ಅಂತಂದು ಹೇಳ್ಬಿಟ್ಟು ಇದರಲ್ಲಿಟ್ಟು ಒಂದು ಹುಳನೂ ಬರಲಿಲ್ವಲ್ಲ, ಆವಾಗಿಂದನೂ ನಾನು ಫ್ರಿಜ್ಜಲ್ಲಿ ಇದ್ದಿದ್ದೆಲ್ಲ ತೆಗೆದ್ಬಿಟ್ಟು ಬಾಟ್ಲುಗಳಿಗೆ ಹಾಕಿ ಇಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಫ್ರಿಜ್ಜಲ್ಲಿ ನನಗೆ ಸ್ವಲ್ಪ ಫ್ರೀ ಅನ್ನಿಸ್ತು. ನೋಡಿ ಫ್ರಿಜ್ಜಲ್ಲಿ ಎಷ್ಟು ಜಾಗ ಇದೆ ಗೊತ್ತಾ ಇವಾಗ ನನಗೆ, ನೋಡಿ ಫ್ರೀಯಾಗಿ ಜಾಗ ಸಿಗುತ್ತೆ. ಇಲ್ಲೂ ಇಡ್ಬೋದು, ಇಲ್ಲೂ ಜಾಗ ಇದೆ ನನಗೆ ಇಟ್ಕೊಳ್ಳೋಕ್ಕೆ. ಆಮೇಲೆ ಇಲ್ಲೂ ನನಗೆ ಜಾಗ ಸಾಕಾಯಿತು. ಸೊ ಸ್ವಲ್ಪ ಇಲ್ಲೆಲ್ಲ ಇಡ್ತಾಯಿದ್ದೆ, ಎಲ್ಲ ನೋಡಿ ಇಲ್ಲೆಲ್ಲ ಇಡ್ತಾಯಿದ್ದೆ, ಚೀಲ ಇದು ಎಲ್ಲ ಕಟ್ಟಿ ಇಡ್ತಾಯಿದ್ದೆ, ಜಾಗನೇ ಸಾಕಾಗ್ತಾ ಇರಲಿಲ್ಲ ನನಗೆ ಫ್ರಿಜ್ಜಲ್ಲಿ. ಇವಾಗ ಈ ಬಾಟ್ಲಲ್ಲಿ ಇಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ತುಂಬ ಚೆನ್ನಾಗಿ ಜಾಗ ಆಗೈತೆ ಇವಾಗ ಫ್ರಿಜ್ಜಲ್ಲಿ. ಅದಕ್ಕೆ ಇವಾಗ ಎಲ್ಲರ ಮನೇಲೂ ಫ್ರಿಜ್ ಇರಲ್ವಲ್ಲ, ಈ ಥರ ಮಾಡಿಕೊಂಡ್ರೆ ನೋಡಿ ನಿಮಗೂ ಯೂಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದೇನೆ ನಾನು ಇಷ್ಟು ಬಾಟ್ಲಲ್ಲಿ ತುಂಬಿಟ್ಕೊಂಡಿದ್ದೀನಿ. ಕಡಲೆಕಾಳಿದು ಇದು ಮಿನಿಮಮ್ ಒಂದು 5 ತಿಂಗಳಾಯ್ತು ಇದಿಟ್ಟು, ಈ ಬಾಟ್ಲಲ್ಲಿಟ್ಟು 5 ತಿಂಗಳಾಯ್ತು. ನಾನು ಎಲ್ಲ ಈ ಥರ ಹಾಕಿ ಇಟ್ಟಿದ್ದೀನಿ. ಇದೆಲ್ಲ ನಾನು ಇವಾಗ 4 ತಿಂಗಳಾಯ್ತು ಹೋಗಿ ಡಿಮಾರ್ಟ್ಗೆ ಹೋಗಿಲ್ಲ ನಾನು, ಮತ್ತೆ ಹೋಗೋಕೆ ಟೈಮ್ ಇಲ್ಲ, ದೂರ ಆಗುತ್ತೆ ನಮಗೆ, ಹಂಗಾಗಿ ನಾವು ಆವಾಗವಾಗ ಹೋಗಲ್ಲ. ಹೋದಾಗೆಲ್ಲ ಈ ಥರ ಜಾಸ್ತಿ ಜಾಸ್ತಿ ತಂದಿಟ್ಕೊಳ್ಳೋ. ಇದು ನೋಡಿ, ಇದು ಹುಳ್ಳಿಕಾಳು ಹೊಸದುರ್ಗದಿಂದ ತಂದಿದ್ದು, ಅದೇ ಇಂದ್ರಕ್ಕ ಅವ್ರ ಊರಿಂದ. ಒಂದು ಹುಳನೂ ಆಗಿಲ್ಲ ಅದು. ಅಷ್ಟು ಇದು ಬಿಚ್ಚಿಲ್ಲ ನಾನು, ತೆಗ್ದಿಲ್ಲ. ಯಾಕೆಂದರೆ ಫ್ರಿಜ್ಜಲ್ಲಿ ಸ್ವಲ್ಪ ಐತಲ್ಲ, ಅದನ್ನು ಖಾಲಿ ಮಾಡ್ಕೊಳ್ಳೋಣ, ಇದ್ರ ಹಂಗೆ ಇಡೋಣ ಅಂದ್ಬಿಟ್ಟು ಫ್ರಿಜ್ಜಿಂದ ಎತ್ಕೊಂಡು ಮಾಡ್ತಾಯಿದ್ದೀನಿ. ಇದರಲ್ಲಿರೋದನ್ನು ಹಂಗೆ ಇಟ್ಟಿದ್ದೀನಿ ಆವತ್ತಿಂದ. ಯಾಕೆಂದ್ರೆ ಅವಳು ಹೇಳಿದ್ಲಲ್ವ, ನಾವು ಪರೀಕ್ಷೆ ಮಾಡಬೇಕಲ್ವ, ಸುಮ್ಮನೆ ವೀಡಿಯೋ ಮಾಡಿ ಹಾಕ್ತೀನಿ ಅಂದರೆ ಯಾರು ನಂಬಿಡ್ತಾರೆ ಹೇಳ್ರಿ. ಸೋಪ್ ಆಗಲಿ ಅಥವಾ ಬೇರೆ ಏನೂ ಹಾಕಿ ತೊಳಿಬಾರ್ದು. ಬರೀ ನೀರಲ್ಲಿ ಒಂದು ಸಲನೋ ಇಲ್ಲ ಎರಡು ಸಲನೋ ಕುಲುಕಿಸ್ಬಿಟ್ಟು ಚೆಲ್ಬಿಡಬೇಕು. ಅದರಲ್ಲಿ ಆ ಸ್ಮೆಲ್ ಹಂಗೆ ಇರಬೇಕು. ನಾವು ಅಂದರೆ ಬೇರೆ ಇದರಲ್ಲೆಲ್ಲ ಇರೋದಿಲ್ಲ ನೋಡಿ. ಈ ಥರ ಸ್ಪ್ರೈಟ್ ಬಾಟ್ಲು ಇಲ್ಲ ಅಂದರೆ ಈ ಥರ 7 ಅಪ್ ಬಾಟ್ಲು ಅಂದರೆ ಆ ಸ್ಮೆಲ್ ಇರಬೇಕು ಅದರಲ್ಲಿ, ಆವಾಗ ಹುಳಗಳು ಬರೋಲ್ಲ. ಆಮೇಲೆ ಇನ್ನೂ ಒಂದು ಏನು ಇಂಪಾರ್ಟೆಂಟ್ ಅಂದರೆ, ಇದ್ರಾಗೆ ನಾವು ತೊಗೊಂಬರ್ತೀವಲ್ಲ ಕಾಳುಗಳು, ಅದರಲ್ಲಿ ಮೇಯ್ನ್ ಹುಳ ಇರಬಾರ್ದು. ಹುಳ ಇರೋದನ್ನ ಹಾಕಿಟ್ಬಿಟ್ಟು ಆಮೇಲೆ ಹುಳ ಎಲ್ಲ ಆಯಿತು ನಮಗೆ ಅನ್ನೋ ಥರ ಇರಬಾರ್ದು. ತೊಗೊಂಬಂದಿರೋ ಕಾಳುಗಳಲ್ಲಿ ಹುಳ ಇರಬಾರ್ದು, ಅಂಥ ಕಾಳುಗಳನ್ನು ಹಾಕಿಡಬೇಕು. ಹುಳ ಆಗಿದ್ಮೇಲೆ ಹಾಕಿಟ್ರೆ ಅದರೊಳಗಡೆ ಎಲ್ಲ ತಿನ್ಕೊಳ್ಳುತ್ತೆ ಹುಳ. ಮೇಯ್ನ್ ಅದೊಂದು ಇಂಪಾರ್ಟೆಂಟು. ಆಮೇಲೆ ನಾವು ಈ ಬಾಟ್ಲು ಒಂದು ಸಲ ತೊಳೆದ್ರೆ ಸಾಕು. ಅಂದರೆ ಸೋಪ್ ಹಾಕ್ದಿರೋ ಒಂದೇ ಸಲ ಈ ಥರ ನೀರು ಹಾಕಿ ಕುಲುಕ್ಬಿಟ್ಟು ತೊಳೆದ್ಬಿಟ್ಟು ಆಮೇಲೆ ಇದು ಹಾಕಬೇಕು. ಎಲ್ಲ ಕ್ಲೀನಾಗಿ ಬಟ್ಟೆ ಎಲ್ಲ ಒಳಗಡೆ ಸ್ವಲ್ಪ ಟಿಶ್ಯೂನೋ ಅಥವಾ ಬೇರೆ ಏನಾದರೂ ಬಟ್ಟೆ ಚೂರುಗಳೆಲ್ಲ ಅದರೊಳಗಡೆ ಹಾಕ್ಬಿಟ್ಟು ಕ್ಲೀನಾಗಿ ಒರೆಸಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು ಈ ಬಾಟ್ಲನ್ನ. ಒಂದು ಹನಿ ನೀರು ಇರಬಾರ್ದು ಒಳಗಡೆ. ಈ ಮುಚ್ಚಳದಲ್ಲೂ ನೀರಿರಬಾರ್ದು, ಈ ಕ್ಯಾಪ್ ಇದೆಯಲ್ಲ ಇದರಲ್ಲೂ ನೀರಿರಬಾರ್ದು, ಬಾಟ್ಲಲ್ಲೂ ನೀರಿರಬಾರ್ದು. ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಳಗಡೆ ಒಂದು ಬಟ್ಟೆ ಹಾಕಿ ಚೆನ್ನಾಗೆಲ್ಲ ಒರೆಸ್ಬಿಟ್ಟು ಬಿಸಿಲಲ್ಲಿ ಸ್ವಲ್ಪ ಒಣಗಿಸ್ಬೇಕು ಈ ಬಾಟ್ಲುಗಳು. ಒಣಗಿದಾದಮೇಲೆ ಈ ಥರ ಕಾಳುಗಳನ್ನ ತಂದಿಟ್ಕೋಬೇಕು. ಆವಾಗ ಫ್ರಿಜ್ಜಲ್ಲಿ ನಾವು ಒಂದು 6 ತಿಂಗಳಿಂದ ಇಟ್ಟಿದ್ದೀನಿ ನಾನು, ಒಂದು ಹುಳನೂ ಬಂದಿಲ್ಲ ಫ್ರೆಂಡ್ಸ್. ಇದರಲ್ಲಿ ಒಂದು ಹುಳಗಳು ಇಲ್ಲ. ಇರಿ ನಾನು ಹುಳ್ಳಿಕಾಳು ತೋರಿಸ್ತೀನಿ. ಮೇಯ್ನ್ ಹುಳ್ಳಿಕಾಳಿಗೆ ಅಲ್ವಾ ಜಾಸ್ತಿ ಹುಳಗಳು ಬರೋದು. ನೋಡಿ ಈ ಥರ ಇದೆಲ್ಲ ಒಂದು 6 ತಿಂಗಳಿಂದ ಇದರಲ್ಲಿ ಇಟ್ಟಿದ್ದೀನಿ. ಫ್ರಿಜ್ಜಲ್ಲಿರೋ ತೊಗೊಂಡು ಯೂಸ್ ಮಾಡ್ತಾ ಇದ್ದೀನಿ ಇವಾಗ. ನೋಡಿ ಈ ಎರಡು ಇದ್ರಲ್ಲಿ ಸಾಕಾಗಿಲ್ಲ, ಇನ್ನು ಸ್ವಲ್ಪ ಮಿಕ್ಕಿತ್ತು ಅಂದ್ಬಿಟ್ಟು ನೋಡಿ ಇದ್ರಲ್ಲಿ ಹಾಕಿಟ್ಟಿದ್ದೀನಿ ಚಿಕ್ಕ ಬಾಟ್ಲಲ್ಲಿ. ನೋಡಿ ಈ ಚಿಕ್ಕ ಬಾಟ್ಲಲ್ಲೂ ಹಾಕಿಟ್ಟಿದ್ದೀನಿ ನಾನು. ಚಿಕ್ಕ ಬಾಟ್ಲು ಬಿಸಾಕಿಲ್ಲ ನಾನು. ಮೊದಲೆಲ್ಲ ಗೊತ್ತಾಗ್ತಿರ್ಲಿಲ್ಲ, ಈ ಥರದ್ದು ಎಷ್ಟೊಂದು ಬಾಟ್ಲು ಬಿಸಾಕ್ತೀವಿ ನಾವು, ತೊಗೊಂಬರ್ತೀವಿ, ಕುಡಿತೀವಿ, ಬಿಸಾಕ್ಬಿಡ್ತೀವಿ. ಯಾಕೆ ಬಿಸಾಕೋದು ಹೇಳಿ? ಈ ಥರ ಯೂಸ್ ಮಾಡ್ಕೊಳ್ಳಿ ಎಲ್ರೂ. ನೋಡಿ ಒಂದು 6 ತಿಂಗಳಿಂದನೂ ಇದರಲ್ಲೇ ಇಟ್ಟಿದ್ದೀನಿ, ಒಂದು ಹುಳನೂ ಕೂಡ ಬಂದಿಲ್ಲ. ನೋಡಿ ಒಂದು ಹುಳ ಸಹ ಬಂದಿಲ್ಲ ಇದರಲ್ಲಿ. ನೋಡಿ ಕಾಣಿಸ್ತಿದ್ಯಾ? ನೋಡಿ ಒಂದು ಹುಳನೂ ಬಂದಿಲ್ಲ. ನನಗೆ ಖುಷಿ ಆಗೋಯ್ತು ನನಗೆ, ಅಪ್ಪ ಹೆಂಗೋ ಫ್ರಿಜ್ಜಲ್ಲಿ ಇಡೋದು ತಪ್ಪುಡುತ್ತಲ್ಲ ಈ ಥರ ಬಾಟ್ಲಲ್ಲಿ ಇಟ್ಕೊಂಡ್ರೆ ಅಂತ.
ಅದಕ್ಕೆ ಇವಾಗ ಎಷ್ಟಾದರೂ ತರಲಿ, ನನಗೇನು ಯೋಚನೆ ಇಲ್ಲ. ಫ್ರಿಜ್ ಇಲ್ಲ ಅಂದರೆ ಪರವಾಗಿಲ್ಲ, ಈ ಥರ ಬಾಟ್ಲುಗಳು ತಂದ್ಬಿಟ್ಟು ಬಾಟ್ಲಲ್ಲಿ ಹಾಕಿ ಇಟ್ಕೋಬೋದಲ್ಲ ಅಂದ್ಬಿಟ್ಟು ಇವಾಗ ತರಕಾರಿ ಇಡೋಕೆ ಮಾತ್ರ ಫ್ರಿಜ್ ಯೂಸ್ ಮಾಡ್ತೀನಿ. ಇಂಪಾರ್ಟೆಂಟ್ ಇರೋದು ಹಾಲು ಆ ಥರ ಅಷ್ಟೇ. ಈ ಥರ ಕಾಳುಗಳನ್ನೆಲ್ಲ ಇವಾಗ ಈ ಥರ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಇಟ್ಕೊಂಡು ಹಿಂಗೆ ಹಾಕೋತೀನಿ ನೋಡಿ ಎಲ್ಲ ಈ ಥರ. ಒಟ್ಟು ಮೇಯ್ನ್ ಏನಂದರೆ ಬಾಟ್ಲು ತೊಳೆಯೋದು ಸೋಪ್ ಹಾಕಿ ತೊಳಿಬಾರ್ದು ಒಂದು, ಜೊತೆಗೆ ಒಳಗಡೆ ಅದು ಸ್ಮೆಲ್ ಹಂಗೆ ಇರಬೇಕು. ಆಮೇಲೆ ಹಸಿ ಇರಬಾರ್ದು ಒಳಗಡೆ, ಬಾಟ್ಲು ಒಳಗಡೆ ಹಸಿ ಇರಬಾರ್ದು, ಕ್ಯಾಪಲ್ಲೂ ಹಸಿ ಇರಬಾರ್ದು, ಒಳಗಡೆನೂ ಹಸಿ ಇರಬಾರ್ದು. ಬಿಸಿಲಲ್ಲಿ ಬಟ್ಟೆ ಹಾಕಿ ಎಲ್ಲ ಒರೆಸಿದ್ಮೇಲೆ ಬಿಸಿಲಲ್ಲಿ ಚೆನ್ನಾಗಿ ಅದೊಂದು ಮಾತ್ರ ನೆನ್ಪಿಟ್ಕೊಳ್ಳಿ. ನೀವು ತೊಗೊಂಬರ್ತೀರಲ್ಲ ಕಾಳು, ಯಾವುದೇ ಕಾಳು ತೊಗೊಂಬರ್ರಿ ನೋಡಿ, ನಾನು ಇದು 1.5 kgಲಿ ಇನ್ನು ಇಷ್ಟು ಉಳ್ದೈತೆ ಅಂದರೆ ನಮಗೆ ಅದೇ ದೂರ ಆಗುತ್ತಲ್ಲ, ಹಂಗಾಗಿ ಜಾಸ್ತಿ ತರ್ತೀನಿ ನಾನು. 4-5 ತಿಂಗಳು ನನಗೆ ಸರಿ ಹೋಗುತ್ತೆ. ಅದು ಮೇಯ್ನು ಇರೋದು ಕಾಳುಗಳು ತಂದಾಗ ಹುಳ, ಒಂದು ಹುಳನೂ ಇರಬಾರ್ದು, ಒಂದು ಹುಳನೂ ಬಿದ್ದಿರಬಾರ್ದು ಕಾಳುಗಳಿಗೆ. ಆ ಥರ ಹುಳ ಬಿದ್ದಿರಲ್ವಲ್ಲ, ಸ್ಟಾರ್ಟಿಂಗೇ ತೊಗೊಂಬರ್ತೀವಲ್ಲ ಅಂಗಡಿಯಿಂದ ನಾವು, ಕ್ಲೀನಾಗಿ ಮರದಲ್ಲಿ ಹಾಕ್ಕೊಂಡು ಕ್ಲೀನಾಗಿ ನೋಡಿ ಅದೆಲ್ಲ ಹುಳ ಐತಾ ಇಲ್ವಾ ಅಂತ ನೋಡಿಬಿಟ್ಟು ಚೆಕ್ ಮಾಡಿ ಈ ಥರ ಬಾಟ್ಲೆಲ್ಲ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಅದರೊಳಗಡೆ ಹಾಕಿ ಇಡಬೇಕು. ಆವಾಗ ನೀವು ಎಷ್ಟು ದಿವಸ ಆಯಿತು, ನಾನು ಇದು ಇಷ್ಟು ದಿವಸ ನಾನು ಇಡ್ತಿರ್ಲಿಲ್ಲ, ಇದನ್ನ ನಾನೇ ಸ್ವತಃ ಚೆಕ್ ಮಾಡಿರೋ ಅಂಥದ್ದು ಇದು ನೋಡಿ. ಇವಾಗ ನನಗೆ ಫ್ರಿಜ್ಜಲ್ಲಿ ತುಂಬ ಚೆನ್ನಾಗಿ ಜಾಗ ಆಗೈತೆ. ಫ್ರಿಜ್ ಇಲ್ಲ ಅಂದ್ರೂ ಇವಾಗ ನಾನೇನು ಕಾಳುಗಳು ಇಡೋದಕ್ಕೆ ಏನು ಯೋಚನೆ ಮಾಡಲ್ಲ ಇವಾಗ ನಾನು. ಇದು ಸ್ವಲ್ಪ ಇರಲಿ, ಇವಾಗ ಆರಿಸ್ಕೊಬೇಕು, ಆರಿಸ್ಕೊತೀನಿ ನಾನು. ಅದು ಸ್ವಲ್ಪ ಮೊಳಕೆ ಕಟ್ಟಬೇಕು, ಅದಕ್ಕೆ ಅದು ಸ್ವಲ್ಪ ಕೆಳಗಿಟ್ಟಿದ್ದೀನಿ ನಾನು. ಆಮೇಲೆ ಈ ಬಾಟ್ಲದ್ದು ತೋರಿಸಿದ್ನಲ್ಲ ನೋಡಿ. ಸೊ ಶೇಂಗಾ ಇಷ್ಟು ಉಳೀತು, ಇವೆರಡಕ್ಕೂ ಹಾಕಿಟ್ಟೆ, ಇನ್ನಿಷ್ಟು ಉಳಿದಿದೆ. ಸೊ ಬಾಟ್ಲಿ ತರ್ತೀರಾ ಬಿಸಾಕ್ತೀರಾ, ನಾವು ಬಾಟ್ಲು ತೊಗೊಂಬಂದು ಎಷ್ಟೋ ಸಲ ಎಸಿತೀವಿ. ಸೊ ಆ ಥರ ಎಸಿಬೇಡಿ. ಬಾಟ್ಲುಗಳು ಸಿಕ್ಕಿದ್ರೆ ಈ ಥರ ನೋಡಿ, ಸ್ಪ್ರೈಟ್ ಬಾಟ್ಲಾಗಿರ್ಬೋದು, 7 ಅಪ್ ಬಾಟ್ಲಾಗಿರ್ಬೋದು, ಬಿಸಾಕಬೇಡಿ. ಈ ಥರನಾದರೂ ಯೂಸ್ ಆಗಲಿ, ಇದು ಯೂಸ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಆಮೇಲೆ ಜೊತೆಗೆ ಇನ್ನೊಂದೇನು ಅಂದರೆ, ಇದನ್ನ ಎಲ್ಲಪ್ಪ ಇಡೋದು ಅಂತ ಎಲ್ಲ ಯೋಚನೆ ಮಾಡಬೇಡಿ. ಮನೇಲಿ ನೋಡಿ ಈ ಥರದ್ದೊಂದು ಟಬ್ ಇದ್ದರೆ ನೋಡಿ, ನಂದು ಏನೇನಿದೆ ನೋಡಿ, ಶೇಂಗಾ ನೋಡಿ, ಹುರುಳಿಕಾಳು, ಆಮೇಲೆ ನೋಡಿ ಕಡಲೆಕಾಳು, ಇದು ಹೆಸ್ರು ಕಾಳು, ಬಟಾಣಿ, ಇದು ಕಡಲೆಬೇಳೆ, ಎರಡರಲ್ಲೈತೆ ನೋಡಿ ಕಡಲೆಬೇಳೆ.
ಇದು ಅವರೆಬೇಳೆ ಇಷ್ಟಿದೆ ಇವಾಗ ಕಾಳು ನನಗೆ. ಇಷ್ಟು ಬಾಟ್ಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನಾನು. ಈ ಥರದ್ದೊಂದು ಟಬ್ಬಲ್ಲಿ ಹಾಕಿ ಇಟ್ಬಿಟ್ರೆ ಈ ಥರ ಹಾಕಿ ಇಟ್ಕೊತೀನಿ ನಾನು. ಇದನ್ನೇನು ಇಲ್ಲೇ ಇಡಬೇಕು ಅಲ್ಲೇ ಇಡಬೇಕು ಅಂತೇನಿಲ್ಲ, ನನಗೆ ಅಡುಗೆ ಮನೇಲಿ ಇಟ್ಕೊಳ್ಳೋಕ್ಕೆ ಜಾಗ ಇಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ರೂಮಲ್ಲಿ ಇಡ್ತೀನಿ. ಅಡುಗೆ ಮನೇಲಿ ಜಾಗ ಇರೋರು ಅಡುಗೆ ಮನೇಲಿ ಇಟ್ಕೋಬೋದು, ನನಗೆ ಜಾಗ ಇಲ್ಲ, ಅದಕ್ಕೋಸ್ಕರ ನಾನು ಮಂಚದ ಕೆಳಗಡೆ ಇಡ್ತೀನಿ. ಇದರಿಂದ ಏನಾಗುತ್ತೆ ಗೊತ್ತಾ, ನಾನು ಮುಂಚೆ ಸ್ಟ್ಯಾಂಡ್ ತೊಗೊಂಡು ಇದು ನಮ್ಮ ಮನೇಲಿ ಇಷ್ಟು ಇಡೋಕ್ಕೆ ಜಾಗ ಇರಲಿಲ್ಲ, ಬಾಕ್ಸ್ಗಳಲ್ಲೆಲ್ಲ ಹಾಕಿಟ್ಕೊತಾ ಇದ್ದೆ, ಜಾಗ ಸಾಕಾಗ್ತಾನೇ ಇರಲಿಲ್ಲ. ಎಲ್ಲಪ್ಪ ಇಡೋದು ಇಷ್ಟೊಂದು ಬಾಕ್ಸ್ಗಳು, ಎಲ್ಲ ಅದಕ್ಕೂ ಒಂದೊಂದು ಬಾಕ್ಸ್ ಇಟ್ಕೊಂಡು ಇದು ಮಾಡಬೇಕಲ್ಲ ಅಂತ ಬಾಕ್ಸ್ಗಳೆಲ್ಲ ಹಾಕಿಟ್ಕೊಂಡಿದ್ನಲ್ಲ, ಆ ಬಾಕ್ಸ್ ಎಲ್ಲ ಇವಾಗ ಎತ್ತಿದ್ದೀನಿ. ನನಗೆ ಸ್ವಲ್ಪ ಜಾಗನೂ ಫ್ರೀ ಆಗೈತೆ ಅಡುಗೆ ಮನೇಲಿ, ಸ್ಟ್ಯಾಂಡ್ ಎಲ್ಲ ಸ್ವಲ್ಪ ಖಾಲಿ ಆಗೈತೆ, ಪರವಾಗಿಲ್ಲ, ಜಾಗ ಆಗುತ್ತೆ ಸ್ವಲ್ಪ. ಹಾಗಾಗಿ ಅದು ಒಂದು ಯೂಸ್ ಆಗುತ್ತೆ ನಮಗೆ, ಜಾಗ ಸ್ವಲ್ಪ ಕಮ್ಮಿ ಆಗುತ್ತೆ. ಎಲ್ಲ ಕಾಳುಗಳು ಈ ಥರ ಹಾಕಿಟ್ಟಿರೋದ್ರಿಂದ ನಮಗೆ ಸ್ವಲ್ಪ ಜಾಗ ಅಲ್ಲಿ ಮಿಕ್ಕೈತೆ, ಬೇರೆ ಏನಾದರೂ ಇಟ್ಕೊಳ್ಳೋಕ್ಕೆ ಜಾಗನೂ ಆಗೈತೆ ನನಗೆ. ಅಂದರೆ ಈ ಚಿಕ್ಕ ಚಿಕ್ಕ ಮನೆಗಳಲ್ಲೆಲ್ಲ ಇರ್ತೀವಲ್ಲ, ಚಿಕ್ಕ ಅಡುಗೆ ಮನೆಗಳೆಲ್ಲ ಇರುತ್ತಲ್ಲ, ಅಂಥವ್ರಿಗೆ ಅಂತೂ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಜಾಗ ಇರಲ್ಲ ಇಡೋದಕ್ಕೆ, ಈ ಥರ ಬಾಟ್ಲಲ್ಲಿ ಹಾಕಿಟ್ಬಿಟ್ಟು ದಿವಾನ ಕೆಳಗಡೆನೋ ಮಂಚ ಕೆಳಗಡೆನೋ ಇಟ್ಬಿಟ್ರೆ ಅದ್ರ ಪಾಡಿಗೆ ಅದಿರುತ್ತೆ. ಅಡುಗೆ ಮನೇಲಿ ಜಾಗ ಇರೋರ್ಗೇನೋ ಸರಿ ಹೋಗುತ್ತೆ, ನಮ್ಮಂಥವ್ರಿಗೆ ಚಿಕ್ಕ ಮನೆ ಜಾಗ ಇರಲ್ಲ ಅನ್ನೋರಿಗೆಲ್ಲ ಇದು ಚೆನ್ನಾಗಿರುತ್ತೆ. ಈ ಥರ ಮಂಚದ ಕೆಳಗಡೆ ಸ್ವಲ್ಪ ಜಾಗ ಐತಲ್ಲ ನೋಡಿ, ಈ ಥರ ಮಂಚದ ಕೆಳಗಡೆ ತಳ್ಬಿಡ್ತೀನಿ, ಯಾಕೆಂದರೆ ಕೈಗೂ ಸಿಗುತ್ತೆ, ನಮಗೇನು ಬೇಕೋ ಅದನ್ನು ತಗೋಬೋದು ಬೇಗ. ಹಾಗಾಗಿ ಅಲ್ಲಿ ಇಟ್ಟಿರ್ತೀನಿ ನಾನು. ಸೊ ಎಲ್ಲರಿಗೂ thanks, support ಮಾಡಿ ಅಂತ ಅಷ್ಟೇ ನಾನು ಕೇಳ್ಕೊತೀನಿ. ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you friends.